Hi friends, welcome to my channel. Friends, ಇವತ್ತು ಕಡೆ ಕಾರ್ತಿಕ ಸೋಮವಾರದ ವ್ಲಾಗು ಬೆಳಗ್ಗೆಯಿಂದ ಶುರು ಮಾಡಿದ್ದೀನಿ. ಸ್ವಲ್ಪ ಲೇಟಾಗಿದ್ದೆ, ರಾತ್ರಿ ಎಲ್ಲ ಸ್ವಲ್ಪ ಬ್ಲೌಸ್ ಹೊಲಿಯೋದಿತ್ತು, ಸ್ವಲ್ಪ ಲೇಟಾಯಿತು ಮನೆ ಕೊಡೋದು, ಬಿಗ್ ಬಾಸ್ ಎಲ್ಲ ನೋಡಿಕೊಂಡು. ಹಾಗಾಗಿ ರಾತ್ರಿ ಅದು ಸ್ವಲ್ಪ ಗ್ರೇವಿ ಇತ್ತು, ಚಪಾತಿ ಹಿಟ್ಟು ಇತ್ತು, ಸೆಂಚುಗೆ ಅದನ್ನು ಪ್ರಿಪೇರ್ ಮಾಡಿ ಕಳಿಸ್ತಾ ಇದ್ದೀನಿ ಲಂಚ್ ಬಾಕ್ಸ್ಗೆ ಮತ್ತು ಇಲ್ಲಿ ತಿಂಡಿಗೆ. ನಮಗೂ ಚಪಾತಿ ಹಿಟ್ಟಿದೆ, ಚಪಾತಿಗೆ ಚಟ್ನಿ ಪುಡಿ ಇದೆ, ಮಾಡ್ಕೊಂಡು ತಿನ್ನೋದಷ್ಟೇ. ಹಾಗೆ ಇವತ್ತು ಸ್ವಲ್ಪ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಹಾಗೆ ಯಾರಾದರೂ ನಾನು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಕಡೆ ಕಾರ್ತಿಕ ಸೋಮವಾರ ನನ್ನ ಫುಲ್ ಡೇ routine ಹೇಗಿರುತ್ತೆ, ನನ್ನ ಲೈಫ್ ಸ್ಟೈಲ್ನ ನೀವು ನೋಡ್ಬೋದು. ಅದ್ರ ಜೊತೆಗೆ ಚಿಟ್ಟೆ ಜೊತೆಗೆ ನನ್ನ ಲೈಫ್ ಸ್ಟೈಲ್ ಆಯಿತಾ. ಅದಕ್ಕೋಸ್ಕರ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಆಲ್ರೆಡಿ ಅವಳಿಗೆ ಲಂಚ್ ಬಾಕ್ಸ್ ರೆಡಿ ಆಗಿದೆ. ನನಗೆ ಟೀ ಬೇಯ್ತಾ ಇದೆ. ಹಾಲು ನೋಡ್ತಿದ್ದು ನನ್ನ ಮಿಷಿನ್ ಡ್ರಾಯರ್ ಇಳ್ದು ಎಸೆಯೋದು, ಚ ಅಂದರೆ ಪ್ಯಾಂಟೆಲ್ಲ ಬಿಚ್ಚಿ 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 ಎಸೆಯೋದು, ಹೊಸದು ಹೊಸದು ತಂದು ಹಾಕೊಳ್ಳೋದು. ಅಂದರೆ ಇವತ್ತು ಸದ್ಯಕ್ಕೀಗ ಅರ್ಜೆಂಟಾಗಿ ಎರಡು ಬ್ಲೌಸ್ ಕೊಡಬೇಕು. ರಾತ್ರಿ ಒಂದೂವರೆ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ, ಅಂದರೆ ಒಂದು ಫುಲ್ ಮಾಡಿ ಇನ್ನೊಂದು ಅರ್ಧ ಫಿನಿಷ್ ಮಾಡಿದ್ದೀನಿ. ಎರಡು ಒಂದೇ ಡಿಸೈನಲ್ಲಿ ಕೊಟ್ಟಿದ್ದಾರೆ. ನನ್ನ ರೆಗ್ಯುಲರ್ ಕಸ್ಟಮರೇ. ಇದಕ್ಕೆ ಬಟನ್ ಹಾಕಬೇಕು. ಹಾಗಾಗಿ ಸಂಜೆ ಹೊತ್ತಿಗೆಲ್ಲ ಕೊಡಬೇಕು. ಇದು ಸಂಜೆ ಕೊಡಬೇಕು, ಇದು ನಾಳೆ ಬೆಳಗ್ಗೆ ಅವರು ಫಂಕ್ಷನ್ಗೆ ಹಾಕೊಂಡು ಹೋಗ್ಬೇಕಂತ. ಎರಡೂ ಒಟ್ಟಿನಲ್ಲಿ ಅರ್ಜೆಂಟ್ ಇದೆ. ಅದಕ್ಕೋಸ್ಕರ ಆದಷ್ಟು ರಾತ್ರಿ ಫಿನಿಷ್ ಮಾಡಿ ಮನೆಕೊಂಡಿದ್ದೀನಿ. ಈಗ ಸ್ವಲ್ಪ ತಿಂಡಿ ಎಲ್ಲ ಮಾಡಿ ಚಿಟ್ಟೆಗೆ ಒಂದು ಸ್ವಲ್ಪ ತಿಂಡಿ ತಿನ್ನಿಸ್ಬಿಟ್ರೆ ನಾನು ಆರಾಮಾಗಿ ಫಿನಿಷ್ ಮಾಡಿ ಆಮೇಲಿಂದ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಹಿಂಸೆ ಕೊಡ್ತಾಳೆ ಅಂದರೆ ನನ್ನ ಆ ಕಡೆಗೆ ಈ ಕಡೆಗೆ ತಿರ್ಗಕ್ಕೆ ಬಿಡ್ತಿಲ್ಲ. ಏನೇ ಏನು ಹೇಳು, ಈಗ ಎದ್ಬಿಟ್ಟವಳೆ, ಡ್ರಾಮಾ ಆಡ್ತಾವಳೆ. ನೀರು ಕುಡಿತೀಯಾ? ನೀರು ಕುಡಿದ್ರೆ ಸ್ವಲ್ಪ ಟೀ ಕೊಡ್ತೀನಿ, ಹೆಂಗೆ ಕುಡಿತೀಯಾ? ಸಣ್ಣ ಸಣ್ಣ ಗ್ಲಾಸಲ್ಲಿ ಎಷ್ಟು ಮಾಡ್ತಾಳೆ. ಆದ್ರೂ ಅವಳಿಗೆ ಸ್ವಲ್ಪ ಪೂಸಿ ಮಾಡಿ ಚಳಿ ಬೆಚ್ಚಗಿರೋ ನೀರು ಚಿನ್ನಮ್ಮ, ಇಷ್ಟು ಕುಡ್ಕೊಂಬಿಡು ಬೇಗ, ಬಿಸ್ಕೆಟ್ ಕೊಟ್ಟು ಹಾಂ ನಿನಗೆ ಇದು ಕೊಡ್ತೀನಿ. ಸದ್ಯ ಅವಳು ಎದ್ದ ತಕ್ಷಣ ಒಂದು ಸ್ವಲ್ಪ ನೀರು ಕುಡಿಸ್ತೀನಿ ಪೂಸಿ ಹೊಡೆದು. ಆ ಓತಾನೆ ತಗೋ, ಓತಾ ಬೇಗ ತಗೋ. ಇದು ಕುಡ್ಕೊಂಡ್ರೆ ಟೀ ಕೊಡ್ತೀನಿ, ಬೇಗ ಕುಡ್ಕೊಂಬಿಡು. ಪೂಸಿ ಹೊಡೆದು ಎದ್ದ ತಕ್ಷಣ ಅವಳಿಗೊಂದು ಸ್ವಲ್ಪ ನೀರು ಕೊಟ್ಬಿಡ್ತೀನಿ. ಚೆನ್ನಾಗಿದೆಯಾ? ಬೆಚ್ಚಿದೆ ಅಲ್ಲ ಚಿನ್ನ? ಹಾಂ, ಕುಕ್ಕ ಮಗ್ನೆ, ಬೇಗ ಆಟ ಆಡ್ಬೇಡ ಕುಕ್ಕ ಮಗ್ನೆ. ಎಣ್ಣೆ ಹಚ್ತೀನಿ ಮೈಗೆಲ್ಲ ಒಂಚೂರು.
ಹ್ಞೂ ಕುಕ್ಕೋ ಈಗ. ಆಗಲೇ ಖಾಲಿ ಆಗಕ್ಕೆ ಬಂದಿದೆ, ಕಾಲು ಕಾಲು ಬಾಟ್ಲಿದೆ. ಆದರೆ ಸಾಧ್ಯವಾದರೆ ಇನ್ನೊಂದು ನಾಲ್ಕೈದು ದಿನದಲ್ಲಿ ಮತ್ತೆ ಮಾಡಿಡ್ತೀನಿ. ಪುದೀನ ಸೊಪ್ಪು ತಂದಿದ್ರಲ್ವಾ, ಅದು ಸೊಪ್ಪೆಲ್ಲ ಕಿತ್ಕೊಂಡು ನಾನು ಈ ಥರ ಲೋಟಕ್ಕೆ ನೀರು ಹಾಕಿ ಇಟ್ಟಿದ್ದೆ.
ಅಮ್ಮ ಪೂಜಾ, ಮನೆ ಕಸ ಗುಡಿಸ್ಬೇಕಾದ್ರೆ ಸೈಕಾಲಜಿ ಆಫ್ ಮನಿ ಬುಕ್ ಸಿಕ್ಕರೆ ಎತ್ತಿಡಮ್ಮ.
ಚೆನ್ನಾಗಿ ಬೇರು ಬಂದಿದೆ, ಹಾಕ್ಬೋದು ಏನೋ. ಹ್ಞೂ ನಮ್ಮ ಓನರ್ ಅವ್ರ ಹಿಂದ್ಗಡೆ ತರಕಾರಿ, ಹಣ್ಣಿನ ಗಿಡಗಳು ಇವೆಲ್ಲ ಹಾಕೊಂಡಿದ್ದಾರೆ. ಅದಕ್ಕೆ ಅವ್ರಿಗೆ ಕೊಡೋಣ ನೀಟಾಗಿ. ಅಲ್ಲಿ ಚೆನ್ನಾಗಿದೆ ಜಾಗ ಅವ್ರದ್ದು. ನೆಲದ ಮೇಲೆ ಹಾಕಿದ್ರೆ ನೀಟಾಗಿ ಹಬ್ಬುತ್ತೆ ಪುದೀನ. ಇದು ನಾಟಿ ಪುದೀನ ಅಲ್ವಾ, ಅದಕ್ಕೆ ಸ್ವಲ್ಪ ಬೇರು ಬಂದಮೇಲೆ ಕೊಡೋಣ ಅಂದ್ಕೊಂಡಿದ್ದೀನಿ. ಅಂದರೆ ಒಂದು ಮೂರು ಸ್ಪೂನಷ್ಟು ಟೀ, ಅದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಕೊಡ್ತೀನಿ ಲೋಡಿಗೆ. ಹಂಗಾರೆ ಸ್ವಲ್ಪ ಕುಡಿತಾಳೆ. ಒಟ್ಟು ಟೀ ಕಲರ್ ಕಾಣ್ತಿರ್ಬೇಕು ಮಗಿಗೆ. ತಗೊಳಪ್ಪ, ಸುಡ್ತಾ ಇಲ್ಲ ತಗೊಳಪ್ಪ, ಬೆಚ್ಚಗೈತೆ. ಹ್ಞೂ ಕುಡಿ ಬೇಗ.
ಆಗಿದೆ ಇರು.
ನೀರು ಹಾಕಿಲ್ಲ ಟೀ,
ಆಗಿದೆ.
ಈ ಹಾಕ್ಲಿಲ್ಲ ಮಗನೇ ಟೀ. ಹಾಕಿದ್ಯಾ ಅಂದ, ಹಾಕಿದ ಅಂದ, ಹಾಕಿದಿರಿ.
ಆಗಿದೆ. ಆಗಿದೆ. ಹ್ಮ್.
ಅಯ್ಯೋ ನಿನ್ನ ಭಾಷೆನೇ ಕುಡಿ. ನನ್ನ ದಿನ ಬೆಳಗ್ಗೆ ಒಂದು ಕಪ್ ಆಫ್ ಟೀ ಜೊತೆಗೆ ಶುರುವಾಗ್ತಾ ಇದೆ. ಅಯ್ಯೋ ಶಿಟ್ ಶಿಟ್ ಶಿಟ್. ನಾಟಿ ಕುಂಬಳಕಾಯಿ ಬೀಜ ಅವತ್ತು ತಂದಿದ್ದೆಲ್ಲ ಸಂತೆಲಿ, ಅದ್ರದ್ದು ಒಣಗಿಸಿಟ್ಟಿದ್ದೀನಿ ಹಾಕ್ಸೋದಕ್ಕೆ ಊರಲ್ಲಿ. ಕಾಣಿಸ್ತಾ ಇದೆ ಅನ್ಕೊತೀನಿ. ಸಿಗೋದು ರೇರ್ ಆಗ್ಬಿಟ್ಟಿದೆ ಅಲ್ಲ, ಹಂಗಾಗಿ ಸ್ವಲ್ಪ ಹುರ್ಕೊಂಡು ತಿಂದ್ವಿ, ಸ್ವಲ್ಪ ಬೀಜಕ್ಕೆ ಅಂತ ಎತ್ತಿ ಎತ್ತಿಟ್ಟಿದ್ದೀನಿ. ಪಾತ್ರೆ ಒಂದು ತೊಳೆದಿಟ್ಬಿಟ್ಟು ಬ್ಲೌಸ್ ಹೊಲಿಯಕ್ಕೆ ಕೂತ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಆಮೇಲಿಂದ ಇವತ್ತು ಸೋಮವಾರ ಪೂಜೆ ಎಲ್ಲ ಮಾಡಬೇಕಲ್ಲ, ಹೂವು ಎಲ್ಲ ಏನು ತಂದಿಲ್ಲ, ದೇವರಾಜು ಡ್ಯೂಟಿಯಿಂದ ಬರಬೇಕಲ್ಲ, ಸಂಜೆಗೆ ಪೂಜೆ ಮಾಡೋಣ, ಹಾಗೆ ದೇವಸ್ಥಾನಕ್ಕೆ ಆದರೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಫಸ್ಟ್ ಬ್ಲೌಸ್ ಹೊಲಿದು ಆಂಟಿಗೆ ಸಂಜೆ ಹೊತ್ತಿಗೆ ತಲುಪಿಸ್ಬೇಕು. ಅದಕ್ಕೆ ಈಗ ಪಾತ್ರೆ ಒಂದು ತೊಳೆದಿಟ್ಬಿಟ್ರೆ ಆರಾಮಿರುತ್ತೆ. ಆಮೇಲೆ ಬೇಕಾದರೆ ಬ್ಲೌಸ್ ಎಲ್ಲ ಹೊಲ್ದ ಮೇಲೆ ಕಸ ಎಲ್ಲ ಗುಡಿಸ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಚೂರು ಅಚ್ಚುಕಟ್ಟು ಮಾಡ್ಕೋಬೋದು. ಅದಕ್ಕೋಸ್ಕರ ಫಸ್ಟ್ ಪಾತ್ರೆ ತೊಳೆದ್ಬಿಡ್ತೀನಿ, ಸ್ವಲ್ಪನೇ ಇದೆ ಪಾತ್ರೆ, ಹಂಗಾಗಿ.
ಅಮ್ಮ, ಡ್ಯಾನ್ಸು.
ಓನಮ್ಮ ಗೊತ್ತಾಯ್ತು ಮಾಡು.
ಇಲ್ಲಮ್ಮ ಮನೆ.
ಇಲ್ಲಮ್ಮ ಮನೆನಾ?
ಇದು ಸ್ವಲ್ಪ ಚಿಕ್ಕ ಅಡುಗೆ ಮನೆ ಆಗಿರೋದ್ರಿಂದ ಸ್ವಲ್ಪ ಅವಾಗ ಅವಾಗಲೇ ತೊಳ್ಕೊಂಡು ನೀಟ್ ಮಾಡ್ಕೋತಾ ಇರಬೇಕು, ಇದ್ದಂಗೆ ಆಗ್ತಾ ಇರುತ್ತೆ. ಹಾಗೆ ನಮ್ಮ ಸಿಂಕ್ದು ಸ್ವಲ್ಪ ಹೋಲೆಲ್ಲ ಸ್ವಲ್ಪ ದೊಡ್ಡದು ಆಯಿತಾ. ಆಮೇಲೆ ಇದು ಅಷ್ಟೇ ಸ್ವಲ್ಪ ದೊಡ್ಡದಿದೆ, ಸ್ವಲ್ಪ ಅನ್ನದಾಗಲೆಲ್ಲ ಹೋಗ್ಬಿಡತ್ತೆ. ಅದಕ್ಕೋಸ್ಕರ ಅಂತಲೇ ಈ ಪ್ರಾಡಕ್ಟ್ ತರಿಸ್ಕೊಂಡಿರೋದು. ಆದರೆ ಇನ್ನೂ ಒಂದು ಬೇಕು ಅನ್ನಿಸ್ತದೆ, ಯಾಕೆಂದರೆ ಕೆಲವೊಂದು ಸಲ ಚಿ ಸಿಂಚು ಮರ್ತು ಮರ್ತು ಸಿಂಕಿಗೆ ಹಾಕ್ಬಿಡ್ತಾಳೆ ಅನ್ನದಾಗ್ಲೆಲ್ಲ, ನಂಗೆ ಅದು ಇಷ್ಟನೇ ಆಗಲ್ಲ. ಏನಾದರೂ ನಾವು ಇರೋ ಗಂಟ ನಮ್ಮನೆ ಅಂತ ನೋಡ್ಕೋಬೇಕಲ್ವ, ಕಟ್ಕೊಂಡ್ರೆ ನಮಗೆ ಒಂಥರ ಹಿಂಸೆ ಆಗುತ್ತೆ. ಅದಕ್ಕೆ ಆನ್ಲೈನಿಂದ ಒಂದು ಪ್ರಾಡಕ್ಟ್ ನೋಡಿದ್ದೀನಿ, ಇಲ್ಲಿ ನಿಮಗೆ ಶೋ ಮಾಡ್ತೀನಿ, ನೋಡ್ಬೋದು. ತುಂಬಾ ಯೂಸ್ಫುಲ್ ಇದೆ ಅಂತ ಅಂದ್ಕೊಂಡಿದ್ದೀನಿ ರಿವ್ಯೂಸ್ ಎಲ್ಲ ನೋಡಿ. ಅದು ಹಾಕೊಂಡ್ರೆ ಬೇಕಾದ್ರೆ ಎಂದ್ಲು ನೀರೆಲ್ಲ ಡೈರೆಕ್ಟಾಗಿ ಹಾಕ್ಬೋದು, ಅದ್ರ ಮೇಲೆ ನಿಂತ್ಕೊಳ್ಳೋದು ನೀಟಾಗಿ ಕಸ ಎಲ್ಲ ತೆಗ್ದು ಹಾಕ್ಬಿಡ್ಬೋದು. ಸಿಂಕ್ ಕಟ್ಕೊಳ್ಳೋದು ಸ್ವಲ್ಪ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಸರ್ಚ್ ಮಾಡಿ ಹುಡುಕಿ ಬುಕ್ ಮಾಡಿದ್ದೀನಿ. ಬರಬೇಕದು, ಅದು ಬಂದಾಗ ಹಾಕ್ತೀನಿ, ನೋಡೋಣ ವರ್ತಿದೆಯೋ ಅಥವಾ ವೇಸ್ಟ್ ಆಗುತ್ತೋ ಅದನ್ನು ನಿಮಗೆ ನಾನು ರಿವ್ಯೂನ ತೋರಿಸ್ತೀನಿ. ಈ ಥರ ದೊಡ್ಡ ದೊಡ್ಡ ಹೋಲಿರೋಂಥ ಸಿಂಕ್ಗೆ ತುಂಬಾ ಯೂಸ್ ಆಗುತ್ತೆ. ಆಮೇಲೆ ವಾರಕ್ಕೊಂದು ದಿವಸ ಸುಡು ಸುಡ ನೀರನ್ನ ಹಾಕ್ಬಿಡ್ತೀನಿ ಸಿಂಕ್ ಒಳಗಡೆಗೆ ನಾನು. ಸೋಡಾ ಹಾಕ್ಬಿಟ್ಟು, ಒಂದು ಪ್ಯಾಕೆಟ್ ಸೋಡಾ ಹಾಕ್ಬಿಟ್ಟು ಸುಡ ನೀರು ಹಾಕ್ಬಿಟ್ರೆ ಏನಾದ್ರು ಮಧ್ಯದಲ್ಲಿ ಏನಾದ್ರು ಕಟ್ಕೊಂಡಿದ್ರು ಸಲೀಸಾಗಿ ಹೋಗ್ಬಿಡತ್ತೆ.
ಏನಂತಾರೆ ಟೈಲರಿಂಗ್ ಟಿಪ್ಸ್ನ ಕೊಡೋಣ ಅಂದ್ಕೊಂಡಿದ್ದೀನಿ. ಏನು ಗೊತ್ತಾ, ಈ ಸಾಮಾನ್ಯ ಬ್ಲೌಸು ಡ್ರೆಸ್ಗೆಲ್ಲ ಓವರ್ಲ್ಯಾಕ್ ಮಾಡಿಸ್ಬೇಕಾಗತ್ತೆ. ಡ್ರೆಸ್ಗಿರಲಿ ಬ್ಲೌಸಿಗೆ ಓವರ್ಲ್ಯಾಕ್ ಮಾಡಿಸ್ಬೇಕಾಗತ್ತೆ. ಓವರ್ಲ್ಯಾಕ್ಸ್ ಓವರ್ಲ್ಯಾಕ್ ಮಾಡಿಸ್ದಂಗೆ ಫಿನಿಶಿಂಗ್ ನೀಟಾಗಿ ಕಾಣೋ ಥರ ನಾವು ನಾವೇನೇ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಚೂರು ಕೂಳೆ ಕಾಣದೇ ಇರೋ ರೀತಿ. ಬನ್ನಿ, ಅದು ಹೇಗೆ ಮಾಡೋದು ಅಂತ ನಿಮಗೆ ಶೇರ್ ಮಾಡ್ತೀನಿ. ಈಗ ನನ್ನ ತೋಳೆಲ್ಲ ಸೇರಿಸಿದಾಯ್ತಲ್ವಾ, ನೋಡ್ಬೋದು ಸ್ಲೀವ್ಸ್ ಎಲ್ಲ ಅಟ್ಯಾಚ್ ಮಾಡಿದ್ದೀನಿ ಆಲ್ರೆಡಿ. ಈಗ ಮಾಮೂಲಿ ನಾವು ಹೆಂಗೆ ಹಿಡಿತೀವಿ ಹೇಳಿ, ಉಲ್ಟದಿಂದ ಈಗ ಮಾಮೂಲಿ ಲೈನಿಂಗ್ ಪೀಸ್ ಏನೈತೆ ಅಲ್ಲಿಂದ ಸ್ಟಿಚ್ ಮಾಡ್ತೀವಲ್ವ, ಹಂಗೆ ಮಾಡಿದ್ರೆ ಏನಾಗುತ್ತೆ, ಓವರ್ಲಾಕ್ ಮಾಡಿಸ್ಬೇಕಾಗುತ್ತೆ, ಕೂಳೆ ಕಾಣಿಸುತ್ತೆ ಅಲ್ವಾ. ಅದಕ್ಕೇ ಅದ್ರ ಬದಲು ಈ ಥರ ಒಂದು ಟ್ರಿಕ್ಸ್ನ ಉಪಯೋಗಿಸಿದ್ರೆ ಓವರ್ಲಾಕ್ಸ್ ಓವರ್ಲಾಕು ಮಾಡ್ಸೋಂಗಿರಲ್ಲ, ಫಿನಿಶಿಂಗು ಸಖತ್ತಾಗಿ ಕಾಣುತ್ತೆ. ಬನ್ನಿ ಅದು ಹೇಗೆ ಮಾಡೋದು ತೋರಿಸ್ತೀನಿ. ಏನಿಲ್ಲ, ಸೀದದಿಂದ ಹಿಡಿಯೋದು ಫಸ್ಟಿಗೆ, ಮಾಮೂಲಿ ಸೀದದಿಂದ ನೋಡಿ, ಈ ಪೀಸ್ನ ಸೀದದಿಂದ ಹಿಡಿಯೋದು ಮೊದಲಿಗೆ, ಆಯಿತಾ. ಬನ್ನಿ, ತುದಿ ಸ್ವಲ್ಪ ಸ್ಟಿಚ್ ಮಾಡ್ಕೊಳ್ಳೋದಷ್ಟೇ, ಚೂರೇ ಚೂರು ಸ್ಟಿಚಿಂಗು, ತುದಿ ಮಾತ್ರ, ತುದಿಗೆ ಹಾಕೋದು ಸ್ಟಿಚ್ನ. ಸೀದದಿಂದ ಫಸ್ಟು ಸ್ಟಿಚ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ ಫಿನಿಶಿಂಗ್, ಆಯಿತಾ.
ಈಗ ನೋಡಿ ಉಲ್ಟಾ ಮಾಡ್ಸೋಣ. ಈಗ ಉಲ್ಟದಲ್ಲಿ ಸ್ಟಿಚ್ ಮಾಡೋದು ನೋಡಿ ಹೇಗೆ ಬಂತು. ಈಗ ಆರಾಮಾಗಿ ನಮಗೆ ಬಾಡಿ ಮೆಜರ್ಮೆಂಟಿಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡ್ರೆ ಇಲ್ಲಿ ಈ ಕಡೆ ಸೈಡಲ್ಲಿ ಕೂಳೆ ಕಾಣಿಸಲ್ಲ. ಫಿನಿಶಿಂಗ್ ನೋಡಿ ಹೆಂಗೆ ಬರುತ್ತೆ, ಕಾಣಿಸ್ತಾ ಇದೆ ಅನ್ಕೊತೀನಿ. ಸಿಂಪಲ್ ಟ್ರಿಕ್ಸ್ ಆಯಿತಾ. ತುಂಬ ದಿನದಿಂದ ತೋರಿಸ್ಬೇಕು ಅಂದ್ಕೊಂಡಿದ್ದೆ ನಾನು, ಹೊಲಿವಾಗಲೂ ನೆನಪೇ ಬರ್ತಿರಲಿಲ್ಲ ವಿಡಿಯೋ ಮಾಡಬೇಕು ಅಂತ. ಈಗ ಆರಾಮಾಗಿ ಮೆಜರ್ಮೆಂಟ್ ಎಲ್ಲ ಇಟ್ಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಎಷ್ಟು ಬೇಕೋ ಅಷ್ಟು ಬಟ್ಟೆನೂ ಉಳ್ಕೊಳ್ಳುತ್ತೆ, ಈ ಕಡೆ ಸೈಡಲ್ಲಿ ಕೂಳೆನೂ ಕಾಣಿಸಲ್ಲ, ಚೆನ್ನಾಗೂ ಕಾಣಿಸುತ್ತೆ. ಸರಿನಾ? ಹೊಲಿತಾ ಇದ್ದೀನಿ ಅವಳು ಯಾವ ಥರ ಯಾವ ಥರ ಆಡ್ತಾಯಿದ್ದಾಳೆ ಅಂತ. ಫೈನಲಿ ಬ್ಲೌಸೆಲ್ಲ ಸ್ಟಿಚ್ ಆಯಿತು. ನಿಮಗೆ ಫಿನಿಶಿಂಗ್ ತೋರಿಸ್ತೀನಿ ನೋಡಿ. ಇದು ಹೇಳ್ದೆ ಅಲ್ಲ ಓವರ್ಲಾಕಿಂಗ್ ಫಿನಿಶಿಂಗು ಈ ಥರ ಬರುತ್ತೆ, ಕಾಣಿಸ್ತಾ ಇದೆಯಾ ನೋಡಿ. ಕೂಳೆನೂ ಇಲ್ಲ, ಎಷ್ಟು ಡೀಸೆಂಟಾಗಿ ಚೆನ್ನಾಗೂ ಕಾಣುತ್ತೆ, ನಮ್ಗೆ ದುಡ್ಡು ಸೇವ್ ಆಗುತ್ತೆ. ಈಗ ಇಪ್ಪತ್ತು ರೂಪಾಯಿ ತಗೋತಾರೆ ಓವರ್ಲಾಕಿಗೆ, ಅದು ಉಳ್ಕೊಳ್ಳುತ್ತೆ ಈ ಥರ ಮಾಡೋದ್ರಿಂದ. ಆಂಟಿ ಎರಡು ಒಂದೇ ಥರ ಡಿಸೈನಲ್ಲಿ ಕೇಳಿದರು, ಸೇಮ್ ಬ್ಲೌಸ್ ಬೇಕು ಅಂತ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಮಾಮೂಲಿ ಇದಕ್ಕೆ ಈ ಥರ ಸ್ಟಿಚ್ ಮಾಡಿದ್ದೀನಿ. ಅದಕ್ಕೆ ಇದೊಂದು ಬಟನ್ ಬರುತ್ತೆ, ಕಾಣಿಸ್ತಾ ಇದೆ ಅಂದ್ಕೊತೀನಿ. ಇದಕ್ಕೆ ಈ ಥರ ಬಟನ್ ಬರುತ್ತೆ ಬೋಟ್ ನೆಕ್ಕಲ್ಲಿ. ಅದೇ ಡಿಸೈನ್ಗೆ ಈ ಕಲರ್ಗೆ ಏನು ಮಾಡಿದೆ ಅಂದರೆ, ಇದು ಆರೆಂಜ್ ಕಲರ್ ಸೀರೆ ಪಿಂಕ್ ಶೇಡಲ್ಲಿ ಬ್ಲೌಸ್ ಬಂದಿದೆ. ಅದಕ್ಕೆ ಆರೆಂಜ್ ಸ್ಯಾರಿ ಪೀಸ್ ಕಟ್ ಮಾಡಿ ಇದಕ್ಕೆ ಈ ಥರ ಕೊಟ್ಟಿದ್ದೀನಿ. ಅದಕ್ಕೆ orange colour use orange colour button ಬರುತ್ತೆ ಇದಕ್ಕೆ. ಇಷ್ಟೇ, ಒಂದೇ ಬಟನು. ಕೆಳಗಡೆ ಆರೆಂಜ್ ಕಲರಲ್ಲಿ ಪೈಪಿಂಗ್ ಕೊಟ್ಟಿದ್ದೀನಿ ಬಾಟಮ್ಗೆ, ಫ್ರಂಟಿಗೆ ಪಿಂಕ್ ಕಲರ್ ಪೈಪಿಂಗ್ ಕೊಟ್ಟಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದೆಯಾ? ಸಾಕಾದಂಗಾಯಿತು. ಇನ್ನು ತಿಂಡಿ ತಿಂದಿಲ್ಲ ಇನ್ನು ನಾನು. ಟೈಮ್ ಎಷ್ಟು ಗಂಟೆ ಗೊತ್ತಾ? ಟೈಮ್ ಕರೆಕ್ಟಾಗಿ ಹನ್ನೊಂದು ಗಂಟೆ. ಈಗ ತಿಂಡಿ ಒಂಚೂರು ಮಾಡ್ಕೊಂಡು ತಿಂತೀನಿ. ಚಪಾತಿ ತಿನ್ನೋಕೆ ಇಂಟ್ರೆಸ್ಟೇ ಇಲ್ಲ. ಇನ್ನೇನು ಮಾಡೋದು, ಹಸುವಾಗ್ತೈತೆ, ತಿನ್ನೋಣ. ಇನ್ನು ಬ್ಲೌಸ್ಗೆ ಉಕ್ಸು ದಾರ ಹಾಕಿ, ಉಕ್ಸು ಮತ್ತು ಕಾಜ ಹಾಕ್ಬಿಟ್ಟು ಐರನ್ ಮಾಡಿ ಕೊಡೋದಷ್ಟೆ. ಇವತ್ತಿನ ಭಾರ ಇಳೀತು, ನಾಳೆಗೆ ನೋಡ್ಕೊಳ್ಳೋಣ. ರಾತ್ರಿ ಇನ್ನು ಮಿಕ್ಕಿದ ಬ್ಲೌಸ್ಗಳು ಕಟ್ಟಿಂಗ್ ಮಾಡ್ತೀನಿ. ಇನ್ನೂ ಒಂದು ಮೂರು ಬ್ಲೌಸ್ ಇದೆ, ಅವರ ಅವರವೇ ಇನ್ನೊಂದು ಮೂರು ಬ್ಲೌಸ್ ಇದೆ, ಹೊಲಿಬೇಕು. ನನ್ನ ಬ್ರೇಕ್ಫಾಸ್ಟ್ ರೆಡಿ. ಚಪಾತಿ, ಕ್ಯಾರೆಟು, ತುಪ್ಪ, ಚಟ್ನಿ ಪುಡಿ ಎರಡು, ನುಗ್ಗೆ ಸೊಪ್ಪಿಂದು, ಅಗಸೆ ಬೀಜದ್ದು. ಪಲ್ಯ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ ಅರ್ಜೆಂಟಲ್ಲಿ. ಇವತ್ತಿರೋದ್ರಲ್ಲೇ ಜೈ ಅನ್ಸ್ಬಿಟ್ಟೆ. ರಾತ್ ಮಧ್ಯಾಹ್ನದ ಊಟಕ್ಕೆ ಅನ್ನ ಮಾಡಿ ಸಾರು ಮಾಡೋಣ ಅನ್ಕೋತಾ ಇದ್ದೀನಿ. ಚಿಟ್ಟನ್ ಮನಗ್ಸಕ್ಕೆ ಹೋಗಿ ನಾನೇ ಮನಗ್ಬಿಟ್ಟಿದ್ದೀನಿ, ಒನ್ ಅವರ್ ಮೇಲೆ ಆಗೋಯ್ತು ಮನಗಿದ್ದಿದ್ದು. ಹಸುವಾಗ್ತಾಯಿದೆ, ಅದಕ್ಕೋಸ್ಕರ ಅನ್ನಕ್ಕೆ ಇಟ್ಟಿದ್ದೀನಿ. ಈ ಕಡೆ ಸಾರು ಮಾಡೋಕೆ ರೆಡಿ ಮಾಡ್ಕೋತಾ ಇದ್ದೀನಿ, ಬೀನ್ಸ್ ಬೇಳೆ ಸಾರು. ಫ್ರೆಂಡ್ಸ್, ಜಸ್ಟ್ ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಆರೂವರೆ ಟೈಮ್ ಆಗಿದೆ. ಇಷ್ಟೊತ್ತು ತನಕನೂ ನನಗೆ ಬಿಡುವಾಗಲಿಲ್ಲ ಇವತ್ತು ಪೂಜೆ ಮಾಡಲಿಕ್ಕೆ. ಕಡೆ ಕಾರ್ತಿಕದ ಪೂಜೆ ಮಾಡಲೇಬೇಕಂತ ಒಂದೇ ಉಸಿರಿಗೆ ದೀಪ ಹಚ್ತಾ ಇದ್ದೀನಿ. ಯಾವುದೇ ರೀತಿ ಹೂ ತಂದಿಲ್ಲ.
ಹೂಗಳು ಏನೂ ತರೋಕ್ಕಾಗಲಿಲ್ಲ. ಈಗ ಅದಕ್ಕೆ ಹಂಗೇನೆ ಮಾ ಒಣಗಿರೋ ಹೂವೆಲ್ಲ ತೆಗೆದ್ಬಿಟ್ಟು ಸುಮ್ಮನೆ ದೀಪ ಹಚ್ತೀನಿ. ನಾಳೆ ಮನೆ ದೇವ್ರ ವಾರ ಅಲ್ವ, ನಾಳೆ ಹೂವೆಲ್ಲ ಮಡಿಸಿ ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಒಟ್ಟಲ್ಲಿ ಏನಂದರೆ ಮಾಡ್ಕೊಂಡು ಬಂದಿದ್ದನ್ನ ನಿಲ್ಲಿಸ್ಬಾರ್ದಲ್ವ, ಅದೊಂದು ಮನಸ್ಸಲ್ಲಿ ಇದ್ದೇ ಇರುತ್ತೆ. ಲೇಟಾಗಿ ಲೇಟಾದರೂ ಸರಿ ದೀಪ ಹಚ್ಬಿಡ್ಬೇಕು ನನಗೆ. ಈಗ ಪೂಜೆ ಮಾಡೋಣ. ಫುಲ್ಲೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಪೂಜೆ ಮಾಡೋದ್ರಲ್ಲಿ ಆರೂವರೆ ಆಗಕ್ಕೆ ಬಂದಿದೆ. ಅಡುಗೆ ಆಗಲಿಲ್ಲ, ಗ್ಯಾಸ್ ಅರ್ಧಕ್ಕೆ ಖಾಲಿ ಆಯಿತು. ಅನ್ನ ಆಯಿತು, ಊಟನೇ ಮಾಡಿಲ್ಲ ನಾನು ಮಧ್ಯಾಹ್ನ. ಬೆಳಗ್ಗೆ ತಿಂಡಿ ಏನು ತಿಂದಿರೋದು ಅಷ್ಟೇನೆ. ಅನ್ನ ಒಂದು ಕೂಗ್ತು, ಬೇಳೆ ಹಂಗೆ ನೆನೆಯುತ್ತಾ ಇದೆ, ತರಕಾರಿನೂ ಹಂಗೆ ಇದೆ. ಈಗ ಹಾಕ್ಬಿಟ್ಟು ಅಮ್ಮನ ಮನೇಲಿ ಸಿಲಿಂಡ್ರ್ ಇಸ್ಕೊಬಂದು ಫಿಟ್ ಮಾಡಿ ಈಗ ಅಡುಗೆ ಮಾಡ್ಕೋಬೇಕು. ಪೂಜೆ ಮಾಡೋಣ ಫ್ರೆಂಡ್ಸ್. ಬೆಳಗ್ಗೆ ಹಿಂಗಿತ್ತ ಮನೆ, ಹಿಂಗಿತ್ತ ಫ್ರೆಂಡ್ಸ್ ಮನೆ. ಯಪ್ಪ, ತಲೆ ಚಿಟ್ರು ಬಂದೋಗ್ಬಿಡುತ್ತೆ ಮನೆ ಅರಗಿದ್ರೆ ಏನು ಮಾಡೋಕ್ಕಾಗಲ್ಲ. ಅವಳಂತೂ ಸಿಕ್ಕಾಪಟ್ಟೆ ತುಂಟಿ, ನಮ್ಮ ಸೆ ಚಿಟ್ಟೆ ಅಂತೂ ಹಿಡಿಯೋಕ್ಕಾಗಲ್ಲ. ಸದ್ಯ ಮನೆ ಕ್ಲೀನಾಗಿದೆ, ಒಂಥರ ಮನ್ಸಿಗೆ ನೆಮ್ಮದಿ. ಅದೊಂಥರ ಕೆಲಸ ಎಲ್ಲ ನೀಟಾಗಿ ಬೇಗ ಅಂದರೆ ಬೇಗ ಅಲ್ಲ, ಒಟ್ಟಿನಲ್ಲಿ ಏನು ಅಂದ್ಕೊಂಡಿದ್ದೆ ಅದೆಲ್ಲ ನೆರವೇರ್ತು. ಅಂದರೆ ಎಲ್ಲ ಫಿನಿಶ್ ಮಾಡಿ ಮನೆ ಕೆಲಸ ಎಲ್ಲ ಮಾಡಿ ಇನ್ನೇನು ದೀಪ ಹಚ್ಚಿ ಅಡುಗೆ ಮಾಡೋದು, ಈ ಥರ ಅವಾಗೆಲ್ಲ ಸುಸೂತ್ರವಾಗಿ ಆಯ್ತಲ್ಲ ಅಂತ ನೆಮ್ಮದಿ. ಇಲ್ಲ ನಾಳೆ ತಿಂಡಿಗೆ ದೋಸೆಗೆ ಹಾಕಿದ್ದೀನಿ. ಇವತ್ತು ಹೂವು ಇಲ್ಲದೆ ದೀಪ ಹಚ್ತಾ ಇದ್ದೀನಿ. ಹಾಗೇನೆ ಹಾಗೆ ನಾಳೆ ತಿಂಡಿಗೆ ದೋಸೆಗೆ ಹಾಕಿದ್ದೀನಿ, ದೋಸೆಗೆ ರುಬ್ಬಬೇಕು. ಕತ್ಲೆ ಸ್ನಾನ ಮಾಡಿಬಿಟ್ರೆ ಹೆಣ್ಮಕ್ಳು ಒಂಥರ ಲಕ್ಷಣ ಅಲ್ವಾ.
ಹಾಗೆ ಪೂಜೆ ಎಲ್ಲ ಮುಗಿಸಿ ಅಡುಗೆಗೆ ಬಂದುಬಿಟ್ಟೆ. ಸಾರು, ಮುದ್ದೆ, ಅನ್ನ ಜೊತೆಗೆ ಸ್ವಲ್ಪ ಸೈಡ್ಸಿಗೆ ಅಂತ ಬಜ್ಜಿ ಮಾಡ್ತಾಯಿದ್ದೀನಿ. ಅದು ಹಳದಿ ಕಾಣಿಸ್ತಾ ಇದೆ ಅನ್ಕೋಬೇಡಿ, ನಾನಿವತ್ತು ಖಾರ ಪುಡಿ ಹಾಕಿಲ್ಲ, ಬರೀ ಹಸಿರು ಮೆಣಸಿನ್ಕಾಯಿನ ಬಳಸಿ ಮಾಡ್ತಾಯಿದ್ದೀನಿ. ಅದಕ್ಕೆ ಆ ಕಲರಲ್ಲಿ ಕಾಣಿಸ್ತಾ ಇದೆ.
ಒಯ್ತಾ ಬತ್ತಾ ತಿಂದು ಖಾಲಿ ಮಾಡೋದು, ಇನ್ನಿಷ್ಟೇ ಇರೋದು. ಎರಡೆರಡು ಅಂತ ಊಟಕ್ಕೆ ಇಟ್ಕೊಂಡಿದ್ದೀವಿ ಅಷ್ಟೇ. ಬಿಸಿ ಬಿಸಿ ಮುದ್ದೆ, ಬೀನ್ಸು, ಬಜ್ಜಿ. ಹಸಿವು ಜಾಸ್ತಿ ಆಗ್ಬಿಟ್ಟಿದೆ, ಮಧ್ಯಾಹ್ನ ಊಟ ಮಾಡಿಲ್ಲ ಅಲ್ವಾ, ಬೇಗ ಬೇಗ ಊಟ ಮಾಡೋಣ ಅಂತ. ಅಮ್ಮನ ಮನೆಗೆ ಬಂದರೆ ಪ್ರಸಾದ, ಈಶ್ವರನ ದೇವಸ್ಥಾನ, ಮಾರಮ್ಮ ದೇವಸ್ಥಾನ ಮತ್ತು ಅವ್ರ ಮನೆ ದೇವರು ಭೈರವೇಶ್ವರನ ದೇವಸ್ಥಾನದ್ದು. ಅಮ್ಮನೇ ಮಾಡಿರೋದು ಉಪ್ಪಿಟ್ಟು, ಕೇಸರಿ ಭಾತು. ಫ್ರೆಂಡ್ಸ್, ಇವತ್ತು ಕಾರ್ತಿಕ ಸೋ ಕಡೆ ಕಾರ್ತಿಕ ಸೋಮವಾರದ ವ್ಲಾಗು ನೈಟ್ವರೆಗೂ ಮಾಡಿದ್ದೀನಿ. ಇಡೀ ದಿನದ ನನ್ನ routine ನ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಕೂಡ ಮಾಡಿ. ನಾಳೆ ಇನ್ನೊಂದು ಹೊಸ ವಿಚಾರದೊಂದಿಗೆ, ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.